Lok Sabha ಚುನಾವಣೆಯ ಅಖಾಡದಲ್ಲಿ ಹಲವು ಮುನಿಸುಗಳು ಶಮನ ಆದ್ವು, ಹೊಸ ವೈಮನಸ್ಸುಗಳು ಅಲ್ಲಿ ಶುರುವಾದವು, ಬಹಳ ಕಡೆ ಬಿರುಸು ಬಿಡುಕು ಎಲ್ಲವೂ ಕೂಡ ನಾವು ಕಂಡು ಬರ್ತಾ ಇರೋದನ್ನು ಗಮನಿಸ್ತಾ ಇದೀವಿ. ಆದ್ರೆ ಕೆಲವರ ಮುನಿಸು ಯಾಕೋ ಅದು ಶಮನ ಆಗುವಂಥ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು janardhana reddy ಬಿಜೆಪಿ ಸೇರಿದ ಮೇಲೆ ಏನಾಯ್ತು ಬೆಳವಣಿಗೆ, ಮುನಿಸು ದೂರ ಆಯ್ತಾ? ಬಿಜೆಪಿಯಲ್ಲಿ ಒಂದಾಗಿದ್ದಾರೆ ಎಲ್ಲರೂ, ಆದ್ರೆ ರೆಡ್ಡಿ ಕುಟುಂಬದಲ್ಲಿ ಏನಾಗಿದೆ? ದೂರ ದೂರ ಆಗ್ಬಿಟ್ಟಿದ್ದಾರೆ. ಸಹೋದರನ ವಿರುದ್ಧ ಸೋಮಶೇಖರ್ ರೆಡ್ಡಿ ಮುನಿಸ್ಕೊಂಡಿದ್ದಾರೆ. ಬಳ್ಳಾರಿ ನಾಯಕರಿಂದ ಕೆಆರ್ಪಿಪಿ ಬಿಜೆಪಿ ಜಂಟಿ ಸಮಾವೇಶ, ಆದ್ರೆ ಆ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಬರಲಿಲ್ಲ, ಗೈರಾದ್ರು. ಬಳ್ಳಾರಿ ನಗರ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರು ಸೋಮಶೇಖರ್ ರೆಡ್ಡಿ. ಕೆಆರ್ಪಿಪಿ ಪಕ್ಷದಿಂದ ಜನಾರ್ದನ್ ರೆಡ್ಡಿ ಪತ್ನಿ ಲಕ್ಷ್ಮೀ ಅರುಣ ಸ್ಪರ್ಧೆ ಮಾಡಿದ್ರು. ಹೀಗಾಗಿ ತಮ್ಮ ಸೋಲಿಗೆ ಜನಾರ್ದನ ರೆಡ್ಡಿಯೇ ಕಾರಣ ಎನ್ನುವಂತಹ ಸಿಟ್ಟು ಸೋಮಶೇಖರ್ ರೆಡ್ಡಿ ಅವರಲ್ಲಿದೆ. ಹಾಗಾಗಿ ರೆಡ್ಡಿ ಪಕ್ಷಕ್ಕೆ ಸೇರಿದ್ರು ಕೂಡ ಅವರ ಯಾವುದೇ ಕಾರ್ಯಕ್ರಮಕ್ಕೂ ಸೋಮಶೇಖರ್ ರೆಡ್ಡಿ ಬಂದಿಲ್ಲ. ಹಾಗಾಗಿ ಇಲ್ಲಿ ಪಕ್ಷದಲ್ಲಿ ಹೊಂದಾಣಿಕೆಯಾಗಿದೆ, ಪಕ್ಷದಲ್ಲಿ ಎಲ್ಲವೂ ಕೂಡ ಇದ್ದಂತಹ ತೊಡಕಲು ನಿವಾರಣೆಯಾಗ್ತಾ ಇದೆ. ಆದರೆ ಕುಟುಂಬದಲ್ಲಿ ಹಾಗಾಗಿಲ್ಲ ಅನ್ನೋದಕ್ಕೆ ಸಾಕ್ಷಿ ಇದು. ಮುನಿಸು ದೂರ ಆಗಿಲ್ಲ, ಗಣಿದಣಿಗಳ ವಿರುದ್ಧ ಸೋದರನ ಮುನಿಸು ಯಾಕೋ ಶಮನ ಆಗುವಂತಹ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಇದು ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕೆಆರ್ಪಿಪಿ ಬಿಜೆಪಿಯ ಜಂಟಿ ಸಮಾವೇಶದ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಈ ಕಾರ್ಯಕ್ರಮಕ್ಕೆ ಗೈರಾದರು. ತಮ್ಮ ಸೋಲಿಗೆ ಜನಾರ್ದನ ರೆಡ್ಡಿ ಕಾರಣ ಎನ್ನುವಂತಹ ಸಿಟ್ಟು ಇನ್ನೂ ಕೂಡ ಅವರಲ್ಲಿ ಕಡಿಮೆ ಆಗಿಲ್ಲ.
ಎಸ್, ಬಳ್ಳಾರಿಯಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, janardhana reddy ಬಿಜೆಪಿ ಸೇರ್ಪಡೆ ಆದ್ರೂ ಪಕ್ಷದಲ್ಲಿರುವಂತಹ ಮುನಿಸು ದೂರ ಆಗಿದೆ, ಹೊಂದಾಣಿಕೆ ಆಗಿದೆ, ಆದ್ರೆ ಕುಟುಂಬದಲ್ಲಿ ಮಾತ್ರ ಇನ್ನೂ ಹೊಂದಾಣಿಕೆ ಆಗ್ತಾ ಇಲ್ಲ. ಸೋಮಶೇಖರ್ ರೆಡ್ಡಿ ಈಗಲೂ ಕೂಡ ಮುನಿಸ್ಕೊಂಡಿದ್ದಾರಾ? ಏನ್ ಹೇಳ್ತಾ ಇದ್ದಾರೆ? ಯಾಕೆ ಕಾರ್ಯಕ್ರಮಗಳಿಗೆ ಹಾಜರಾಗ್ತಾ ಇಲ್ಲ ಜನಾರ್ದನ್ ರೆಡ್ಡಿ ಇರುವಂತಹ ಕಾರ್ಯಕ್ರಮಕ್ಕೆ? ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಶ್ವೇತಾ, ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಮತ್ತು ಕೆಆರ್ಪಿಪಿ ಪಕ್ಷವನ್ನು ವಿಲೀನ ಮಾಡಿದ ನಂತರ ಏನು ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಬಳ್ಳಾರಿಯಲ್ಲಿ ಕೂಡ ಅಂದ್ರೆ ಕೆಆರ್ಪಿಪಿ ಹುಟ್ಟು ಸ್ಥಾನ ಆಗಿರ್ತಕ್ಕಂಥ ಹುಟ್ಟೂರಾದಂಥ ಆ ಬಳ್ಳಾರಿಯಲ್ಲಿ ಕೂಡ ಎಲ್ಲರೂ ಕೂಡ ಒಂದಾಗಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಸಾಕಷ್ಟು ಕಾರ್ಪೊರೇಟ್ಗಳು, ಮುಖಂಡರು ಎಲ್ಲರೂ ಕೂಡ ಬಿಜೆಪಿಯಿಂದ ಮುನಿಸ್ಕೊಂಡು ಕೆಆರ್ಪಿಪಿ ಪಕ್ಷಕ್ಕೆ ಸೇರಿದ್ರು. ಅವೆಲ್ಲ ಮುನಿಸನ್ನು ತಹಬದಿಗೆ ತರಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ನಿನ್ನೆ ಶ್ರೀರಾಮುಲು ಅವರು ಮತ್ತು ಜನಾರ್ದನ್ ರೆಡ್ಡಿ ಪತ್ನಿ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಸೋಮಶೇಖರ್ ರೆಡ್ಡಿ ಬರ್ತಾರೆ ಅನ್ನೋಂಥ ನಿರೀಕ್ಷೆ ಸಾಕಷ್ಟು ಇತ್ತು. ಆದ್ರೆ ಕೊನೆಗೂ ಕೂಡ ಅವರು ಕಾರ್ಯಕ್ರಮಕ್ಕೆ ಬರಲಿಲ್ಲ. ಮೇಲ್ನೋಟಕ್ಕೆ ಏನು ತಮ್ಮ ಸೋಲಿಗೆ ಅಂದ್ರೆ ಬಳ್ಳಾರಿ ನಗರ ಕ್ಷೇತ್ರಕ್ಕೆ ಜನಾರ್ದನ್ ರೆಡ್ಡಿ ಪತ್ನಿ ಅರುಣಾಲಕ್ಷ್ಮಿ ಅವರು ಸ್ಪರ್ಧೆ ಮಾಡಿದ್ರು. ಅದೇ ಕಾರಣದಿಂದಲೇ ಸೋಮಶೇಖರ್ ರೆಡ್ಡಿ ಅವರು ಸೋತಿದ್ದಾರೆ ಅನ್ನೋಂಥ ಮಾತು ಜಗಜ್ಜಾಹೀರ. ಆದ್ರೆ ನೇರವಾಗಿ ಈ ಮಾತನ್ನು ಸೋಮಶೇಖರ್ ರೆಡ್ಡಿ ಒಪ್ತಾ ಇಲ್ಲ. ಅವ್ರೇಂತಾರೆ, ಆ ಕಾಂಗ್ರೆಸ್ಗಳ ಗ್ಯಾರಂಟಿಯಿಂದ ನಾನು ಸೋತಿದ್ದೇನೆ ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. ಆದ್ರೆ ಜನಾರ್ದನ್ ರೆಡ್ಡಿ ಪತ್ನಿ KRPP ಪಕ್ಷದ ನಿಂತಿರೋದೇ ಅವರ ಸೋಲಿಗೆ ಕಾರಣ ಅಂತ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ ಅಂತ ಇಲ್ಲಿ ಹೇಳ್ಬೋದಾಗಿದೆ. ಇನ್ನು ಪಕ್ಷವನ್ನು ವಿಲೀನ ಮಾಡಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ತಮ್ಮ ಪತ್ನಿಯ ಮೂಲಕ ನಿನ್ನೆ ಮತ್ತೊಂದು ದಾಳ ಹೂಡಿಸಿದ್ದಾರೆ. ಬಳ್ಳಾರಿ ನಗರ ಮತ್ತು ಗ್ರಾಮೀಣ ಸಂಡೂರು ಕ್ಷೇತ್ರದಲ್ಲಿ ಆ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಏನು ಎಲ್ಲರನ್ನೂ ಕೂಡ ಜಂಟಿಯಾಗಿ ಸೇರಿಸುವ ಮೂಲಕ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಒಂದು ಒಗ್ಗಟ್ಟಿನ ಸಂದೇಶವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಎಲ್ಲವೂ ಸರಿ ಹೋಯಿತು ಅನ್ನೋದ್ರೊಳಗೆ ಕುಟುಂಬದ ಕಲಹ ಇನ್ನೂ ಕೂಡ ದೂರ ಆಗಿಲ್ಲ ಅನ್ನೋದು ಆ ನಿನ್ನೆಯ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಿತ್ತು. KRPP ಪಕ್ಷ ಸ್ಥಾಪನೆಗೂ ಒಂದು ತಿಂಗಳ ಮುಂಚೆ ಹರಪನಹಳ್ಳಿಯಲ್ಲಿ ಏನು ಕರುಣಾಕರ್ ರೆಡ್ಡಿ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮೂವರು ಅಣ್ಣತಮ್ಮರು ಅಂದ್ರೆ ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಅವರು ಜಂಟಿಯಾಗಿ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವ ಮೂಲಕ ನಮ್ಮ ಸಹೋದರಲ್ಲಿ ಯಾವುದೇ ರೀತಿಯಂತಹ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರು. ಅದಕ್ಕಿಂತ ಮುಂಚೆ ಸಾಕಷ್ಟು ಭಿನ್ನಾಭಿಪ್ರಾಯ ಇದ್ರು ಕೂಡ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿದ್ದೇವೆ ಅನ್ನೋಂಥ ಮಾತನ್ನು ಹೇಳಿದ್ರು. ಅದಾದ ಒಂದು ತಿಂಗಳ ಬಳಿಕ ಯಾವಾಗ ಜನಾರ್ದನ್ ರೆಡ್ಡಿ ಏನು KRPP ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ, ಆ ಪಕ್ಷಕ್ಕೆ ಆ ಶ್ರೀರಾಮುಲು, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಎಲ್ಲರನ್ನೂ ಕರೆದುಕೊಳ್ಳೋನು ಯಾರೊಬ್ರು ಕೂಡ ಬರೋದಿಲ್ಲ. ಹೀಗಾಗಿ ಸಾಕಷ್ಟು ಮುನಿಸಿಕೊಂಡಿರ್ತಕ್ಕಂಥ ಏನು ಜನಾರ್ದನ್ ರೆಡ್ಡಿ ತಮ್ಮ ಪತ್ನಿಯನ್ನೇ ಬಳ್ಳಾರಿ ನಗರ ಕ್ಷೇತ್ರದಿಂದ ಕಣಕ್ಕಿಳಿಸ್ತಾರೆ. ಅದರ ಪರಿಣಾಮ ಸಹೋದರ ಸೋಮಶೇಖರ್ ರೆಡ್ಡಿ ಅವರು ಸೋಲ್ತಾರೆ. ಅದರ ತದನಂತರ ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದಲ್ಲೂ ತಮ್ಮ ಪ್ರಭಾವವನ್ನು ಬೀರಿದ ಪರಿಣಾಮ ಸ್ವತಃ ಶ್ರೀರಾಮುಲು ಅವರು ಕೂಡ ಸೋಲನ್ನು ಅನುಭವಿಸ್ತಾರೆ. ಇದ್ರ ಜೊತೆಗೆ ಹರಪನಹಳ್ಳಿಯಲ್ಲಿ ಕೂಡ ಕರುಣಾಕರ್ ರೆಡ್ಡಿ ಸೋಲ್ತಾರೆ. ಎಲ್ಲರೂ ಕೂಡ ಸೋಲ್ತಾರೆ. ಕೇವಲ ಜನಾರ್ದನ್ ರೆಡ್ಡಿ ಪಕ್ಷ ಕಟ್ಕೊಂಡು ಕೇವಲ ತಾವೊಬ್ಬರೇ ಗೆಲ್ತಾರೆ. ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಒಂದು ಮಾತನ್ನ ಹೇಳಿ ಹೋಗ್ತಾರೆ, ನನ್ನ ಜೊತೆ ಯಾರು ಬರಲ್ಲ, ನಾನು ಯಾರನ್ನೆಲ್ಲ ಬೆಳೆಸಿದೆ ಅವ್ರು ಯಾರು ನನ್ನ ಜೊತೆ ಬರಲ್ಲ, ಇವತ್ತು ನಾನು ವಿಧಾನಸೌಧಕ್ಕೆ ಹೋಗ್ತಿದ್ದೇನೆ, ಅವರೆಲ್ಲರೂ ಕೂಡ ಮನೆಯಲ್ಲಿದ್ದಾರೆ ಅನ್ನೋಂಥ ಮಾತನ್ನು ಹೇಳುವ ಮೂಲಕ ಎಲ್ಲರನ್ನು ಚುಚ್ಚಿ ಮಾತಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದೆಲ್ಲವೂ ಆಗಿ ಒಂದು ವರ್ಷ ಆಯ್ತು. ಇದೀಗ ಎಲ್ಲವೂ ಸರಿ ಹೋಯ್ತು. ರಾಜ್ಯ ಮತ್ತು ರಾಷ್ಟ್ರ ನಾಯಕರ ಮನವೊಲಿಸುವ ಮೂಲಕ ಜನಾರ್ದನ್ ರೆಡ್ಡಿ ಮತ್ತೊಮ್ಮೆ ಆ ಬಿಜೆಪಿ ಸೇರ್ಪಡೆಯಾದ್ರು. ಪಕ್ಷಕ್ಕೆ ಅನಿವಾರ್ಯ ಇತ್ತು ಅಥವಾ ಜನಾರ್ದನ್ ರೆಡ್ಡಿಗೆ ಅನಿವಾರ್ಯ ಇತ್ತು ಗೊತ್ತಿಲ್ಲ, ಎಲ್ಲರೂ ಕೂಡ ಒಟ್ಟಾಗಿ ಇದೀಗ ಬಿಜೆಪಿಯಲ್ಲಿ ಶ್ರೀರಾಮುಲು ಗೆಲ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ.
ಬಟ್ ನರಸಿಂಹಮೂರ್ತಿ, ಯಾರೇ ಆಗಲಿ ಈಗ ಒಂದು ಪಕ್ಷದಿಂದ ಪಕ್ಷಕ್ಕೆ ವಾಪಸ್ ಆದ್ರು ಅಂತನ್ನುವಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂತಹ ಪ್ರಯತ್ನ ಮಾಡ್ತಾರೆ. ಹಾಗಿದ್ರೆ ಪಕ್ಷದಲ್ಲಿ ಹೊಂದಾಣಿಕೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಜನಾರ್ದನ ರೆಡ್ಡಿ ತಮ್ಮ ಕುಟುಂಬದಲ್ಲಿ ಹೊಂದಾಣಿಕೆ ಮಾಡುವಂತ ಪ್ರಯತ್ನ ಮಾಡ್ಲಿಲ್ವಾ? ಹಾಗಿದ್ರೆ ಸೋಮಶೇಖರ್ ರೆಡ್ಡಿ ಅವ್ರನ್ನ ಹೋಗಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆದದ್ದಾಯ್ತು, ಮುಂದೆ ಸಾಗೋಣ ಅನ್ನುವಂಥ ಪ್ರಯತ್ನ ಇಂಥವೇನು ಆಗ್ಲಿಲ್ವಾ ಈ ಕಡೆಯಿಂದಲೂ? ಹಾಗಾಗಿಯೇ ಮುನಿಸು ಹಾಗೆ ಉಳ್ಕೊಂಡಿದ್ಯಾ ಹೇಗೆ ಅಂತ?
ಪ್ರತಿಮಾ, ಒಂದು ವಾಡಿಕೆ ಮಾತಿದೆ, ಹುಟ್ಟುತ್ತಾ ಅಣ್ಣತಮ್ಮರು ಬೆಳೀತಾ ದಾಯಾದಿಗಳು ಅನ್ನಂತ ಮಾತನ್ನಿದೆ. ಆ ಮಾತು ಜನಾರ್ದನ್ ರೆಡ್ಡಿ ಸಹೋದರಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಿದೆ. ಯಾಕಂದ್ರೆ ಇಲ್ಲಿ ಪ್ರತಿಷ್ಠೆಯ ಕಾರಣ ಸ್ವತಃ ಅಣ್ಣತಮ್ಮರಿದ್ರು ಕೂಡ ಮೂವರು ಒಟ್ಟಾಗಿದ್ದೇವೆ ಅನ್ನಂತ ಮಾತನ್ನು ಹೇಳಿದ್ರು ಕೂಡ ಎಲ್ಲ ಒಂದ್ ಕಡೆ ಮೊನ್ನೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಸೋಮಶೇಖರ್ ಅವರ ಸೋಲು ಬಹಳಷ್ಟು ನೋವು ತಂದಿದೆ. ಯಾಕಂದ್ರೆ ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಅಣ್ಣ ತಮ್ಮರ ಕಲಹಕ್ಕೆ ಮತ್ತೊಬ್ಬರಿಗೆ ವೇದಿಕೆ ಮಾಡಿಕೊಟ್ಟಿದ್ದೇವೆ ಅನ್ನೋಂಥ ಮಾತನ್ನು ಸಾಕಷ್ಟು ಆಪ್ತ ವಲಯದಲ್ಲಿ ಮಾತಾಡಿದ್ದಾರೆ. ಆದ್ರೆ ಎಲ್ಲರೂ ಕೂಡ ಬಹಿರಂಗ ಎಲ್ಲಿ ಹೇಳದೇ ಇದ್ರು ಕೂಡ ಇವರ ಅಣ್ಣ ತಮ್ಮರ ಗುಟ್ಟು ಅಂದ್ರೆ ಕೌಟುಂಬಿಕ ಕಲಹದಿಂದಲೇ ಬಳ್ಳಾರಿ ನಗರ ಕ್ಷೇತ್ರ ಸೋತಿದ್ದಾರೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಸೋಮಶೇಖರ್ ರೆಡ್ಡಿ ಪ್ರತಿ ಬಾರಿ ಹೇಳ್ತಾರೆ, ಆ ಕಾಂಗ್ರೆಸ್ನ ಗ್ಯಾರಂಟಿಗಳಿಂದ ನಾನು ಸೋತೆ ಹೊರತಾಗಿ KRP ಪಕ್ಷದಿಂದ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ. ಆದ್ರೆ ಎಲ್ಲೇ ಒಂದ್ ಕಡೆ ಮತ ವಿಭಜನೆ ಆಗಿರೋದೇ ಸೋಲಿಗೆ ಕಾರಣ ಆಗಿತ್ತು. ಆದ್ರೆ ಜನಾರ್ದನ್ ರೆಡ್ಡಿ ಎಲ್ಲ ಪ್ರಯತ್ನ ಮಾಡಿರಬಹುದು ಅಥವಾ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಅಣ್ಣ ತಮ್ಮರು ಎಲ್ಲರೂ ಕೂಡ ಒಂದಾದ್ರೆ ಆ ಸೋಮಶೇಖರ್ ರೆಡ್ಡಿ, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಶ್ರೀರಾಮುಲು ಸೇರಿದಂತೆ 2008ರಲ್ಲಿ ಏನೆಲ್ಲ ಆ ಬಿಜೆಪಿ ಒಂದು ತಂಡ ಇತ್ತು, ಆ ಎಲ್ಲ ತಂಡ ಒಂದಾದಾಗ ಮಾತ್ರ ಇವರು ಬಲಿಷ್ಠರಾಗ್ತಾರೆ ಅನ್ನೋಂಥ ಮಾತನ್ನು ಆ ಬಳ್ಳಾರಿಯಲ್ಲಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ಹೇಳ್ತಾರೆ. ಎಲ್ಲ ಒಂದ್ ಕಡೆ ಒಂದಷ್ಟು ಆ ಸೋಮಶೇಖರ್ ರೆಡ್ಡಿ ಮುನ್ಸು ಇನ್ನೂ ಮುಗುದಿಲ್ಲ, ಅದನ್ನ ಮನವೊಲಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅನ್ನೋಂಥ ಮಾತನ್ನು ಆ ಶ್ರೀರಾಮುಲು ಅವರು ಹೇಳ್ತಾ ಇದ್ದಾರೆ.
Right.
ಇಲ್ಲಿಗೆ ಅಂದ್ರೆ ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಣ ಸಂಕಟ ಅಂದ್ರೆ ಆ ಜನಾರ್ದನ್ ರೆಡ್ಡಿ ಮತ್ತು ಸಹೋದರರ ಮಧ್ಯೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಶ್ರೀರಾಮುಲುಗೆ ಎಲ್ಲ ಒಂದ್ ಕಡೆ ಇರುಸು ಮುರುಸಾಗ್ತಿದೆ, ಕಂಟಕವಾಗ್ತಾ ಇದೆ ಅನ್ನೋಂಥ ಅನುಮಾನ ಇದೀಗ ಕಾಡ್ತಾ ಇದೆ. Pratima.
Okay, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಬಳ್ಳಾರಿಯ ಚಿತ್ರಣವಾದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.